ಓಕೆ ಬನ್ನಿ, ರೆಡಿ ಆದಮೇಲೆ ಹೇಗೆ ಕಾಣಿಸ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಇವರೇ ನೋಡಿ ಇವತ್ತು engagement ಆಗ್ತಾರೋ ಹುಡುಗ, ಅವ್ರಿಗೂ ಸಹ ವಿಶ್ ಮಾಡಿದೆ.
ಸೆಕೆಂಡ್ ಕೊಡಿ ಇಬ್ರು.
ನಾರಾಯಣ ಬಲ್ಲ ಶಿವ ಬಲ್ಲ.
Family photo time. ಈ ಥರ ಮಾತಾಡೋಕ್ಕೆ ನಿಮಗೆ ಹೇಗಾದರೂ ಮನಸ್ಸು ಬರುತ್ತೆ. ನಿಮ್ಮನೆ ಮಕ್ಕಳನ್ನ ನೀವು ಸೊಂಟ ಕಟ್ಕೊಂಡೇ ಓಡಾಡ್ತೀರಾ ಅನಿಸುತ್ತೆ ಮೇ ಬಿ. ನೀವು ಇದನ್ನು ಮಾಡಿ ತೋರಿಸಿ, ಆವಾಗ ಒಪ್ಕೊತೀನಿ. Hi guys, welcome back to my YouTube channel Manavi Umesh Kannada vlogs. ಇವತ್ತು ನಮ್ಮ ಮನೆಯವ್ರ ದೊಡ್ಡಪ್ಪನ ಮಗನ engagement ಇದೆ, ಸೊ ಅಲ್ಲಿಗೆ ಹೋಗಬೇಕು, ಅದಕ್ಕೋಸ್ಕರನೇ ರೆಡಿ ಆಗ್ತಾ ಇದ್ದೀವಿ. ಒಂದು ಸಿಂಪಲ್ ಡ್ರೆಸ್ಸು ಮತ್ತು ಅದಕ್ಕೆ ಮ್ಯಾಚ್ ಆಗಂತ ಜ್ಯುವೆಲರ್ಸ್ ಹಾಕೊತಾ ಇದ್ದೀನಿ. ಓಕೆ ಬನ್ನಿ, ರೆಡಿ ಆದಮೇಲೆ ಹೇಗೆ ಕಾಣಿಸ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ನೋಡಿ, ರೆಡಿ ಆದಮೇಲೆ ಈ ಥರ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ನಾನು ನಮ್ಮ ಮನೆಯವರು ಮತ್ತು ಮೋಕ್ಷಿ ಮೂರು ಜನನೂ ರೆಡಿಯಾಗಿ ದೊಡ್ಡಮ್ಮರ ಮನೆ ಹತ್ರ ಹೋದ್ವಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಅಲ್ಲಿನೂ ಎಲ್ಲರೂ ರೆಡಿಯಾಗಿದ್ದರು. ಎಲ್ಲರೂ ಒಟ್ಟಿಗೆ ಟಿ ಟಿ ಗಾಡಿ ಹತ್ರ ಹೋದ್ವಿ. ಹುಡುಗಿ ಮನೆಗೆ ಹೋಗೋಕ್ಕೆ ಒಂದು ಟಿ ಟಿ ಗಾಡಿ ಮತ್ತು ಒಂದು ಕಾರು ಮಾಡಿದರು. ಕಾರು ಹುಡ್ಗಂಗೆ ಮತ್ತು ಜನಗಳು ಬರ್ತಾಯಿದ್ರಲ್ಲ, ಜನಗಳಿಗೆ ಟಿ ಟಿ ಗಾಡಿ ಅಂತ ಹೇಳಿ ಮಾಡಿದರು. ಇವರೇ ನೋಡಿ ಇವತ್ತು engagement ಆಗ್ತಾರೋ ಹುಡುಗ, ಅವ್ರಿಗೂ ಸಹ ವಿಶ್ ಮಾಡಿದೆ. ವಿಶ್ ನಾನು ಟಿ ಟಿ ಗಾಡೀಲಿ ಹೋಗೋದು ಅಂತ ಹೇಳ್ಬಿಟ್ಟು ಬಂದಿದ್ದು, ಬಟ್ ನಮಗೆ ಗೊತ್ತಿರಲಿಲ್ಲ ಕಾರಲ್ಲಿ ಹೋಗೋದು ಅಂತ. ದೊಡ್ಡಮ್ಮ ಇದ್ದವರು ಕಾರಲ್ಲಿ ಬನ್ನಿ, ಹುಡುಗನ ಜೊತೆ ಒಂಬತ್ತು ಜನ ಬರಬೇಕು ಅಂತ ಹೇಳಿದ್ರು. ಶಾಸ್ತ್ರಕ್ಕೆ ಒಂಬತ್ತು ಜನ ಹೋಗ್ಬೇಕಂತೆ. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಹೊರಟ್ವಿ. ಮೋಕ್ಷಿ ಡಲ್ಲಾಗಿ ಕೂತಿದ್ದ ಕಾರಲ್ಲಿ, ಯಾಕೆ ಗೊತ್ತಾ? ನಾನು ರೆಡಿ ಮಾಡಬೇಕಾದ್ರೆ ಅಮ್ಮಮ್ಮ ಮನೆಗೆ ಹೋಗ್ತಿದ್ವಿ ಮೋಕ್ಷಿ ಅಂತ ಸುಳ್ಳು ಹೇಳಿ ರೆಡಿ ಮಾಡಿಸ್ಕೊಂಬಂದಿದ್ದೆ, ಅದಕ್ಕೆ ಆ ಥರ ಡಲ್ಲಾಗಿ ಕೂತಿದ್ದ. ಇವ್ರ ಹೆಸರು ಬಂದು ಲತಾ ಅಂತ ಹೇಳಿ. ಕಾರಲ್ಲಿ ಸ್ವಲ್ಪ ಫಾಸ್ಟಾಗಿ ಬಂದರು. ಟಿ ಟಿ ಗಾಡಿ ಇನ್ನೂ ಬಂದಿರಲಿಲ್ಲ, ಅದನ್ನು ಬಂದುಬಿಡಲಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಸೈಡಲ್ಲಿ ಹಾಕ್ಕೊಂಡಿದ್ರು ಗಾಡಿನ. ಆವಾಗ ನಾವು ಸಹ ಕೆಳಗಡೆ ಇಳಿದ್ವಿ, ನಮ್ಮದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮೋಕ್ಷಿಗೆ ಅಲ್ಲೂ ಒಂದು ಹೂ ಸಿಕ್ತು, ಅದಕ್ಕೆ ಹೂ ತಂಡು ಪ್ರಪೋಸ್ ಮಾಡ್ತೀನಿ ಅಂತ ಹೇಳಿ ಇದು ಮಾಡ್ತಿದ್ದ. ಬಟ್ ಈ ಹುಡುಗಿನ ಕೂಗ್ತಾ ಇದ್ದ ಅವನು, ಹೂ ಕೊಡ್ತೀನಿ ಅಂತ ಹೇಳಿ. ಬಟ್ ಆ ಹುಡುಗಿ ಅವನ ಹತ್ರ ಹೋಗಲೇ ಇಲ್ಲ. ಇನ್ನು ಇವ್ರು ಬಂದು ನಾನು ಅದೇ ಲತಕ್ಕ ಅಂತ ಹೇಳಿದ್ನಲ್ಲ ಅವ್ರ ಮಗಳು.
ಆಯನು ಸೆಕೆಂಡ್ ಕೊಡಿ ಇಬ್ರು. ಒಟ್ಟಿಗೆ ನಿನ್ಕೋ ಇಬ್ರು. ಹಗ್ ಮಾಡು, ಹಗ್ ಮಾಡು. ಮಾಡಲ್ವಾ?
ಇಲ್ಲೇ ಬಿಡೋದು.
ಹುಡುಗಿ ಮನೆ ಹತ್ರ ಹೋದ್ವಿ, ಬಟ್ ಯಾರೂ ಆಚೆನೇ ಬರಲಿಲ್ಲ welcome ಮಾಡೋಕ್ಕೆ. ಅದನ್ನೇ ನಾನು ಲತಕ್ಕ ಇಬ್ಬರು ಮಾತಾಡ್ಕೊಂಡು ಹೋಗ್ತಾಯಿದ್ವಿ, ಏನು ಲತಕ್ಕ ಆಚೆಗೆ ಬರಲಿಲ್ಲ ನಮ್ಮನ್ನು welcome ಮಾಡೋಕ್ಕೆ ಅಂತ. ಓ ಆಮೇಲೆ ನಾವೇ ಅಂದ್ಕೊಂಡ್ವಿ ಮೇ ಬಿ ಒಳಗಡೆ ರೆಡಿ ಆಗ್ತಿರ್ಬೋದೇನೋ ಅಂತ. ಏನು ಗೊತ್ತಾ, ಈ ಥರ ಫಂಕ್ಷನ್ಸ್ ಇದ್ದಾಗ ಬೇಗ ರೆಡಿ ಆಗಬೇಕು, ಇದು ಎಲ್ಲರೂ ಬರೋಕ್ಕೂ ಮುಂಚೆನೇ ರೆಡಿಯಾಗಿ ನಿಂತಿರಬೇಕು ಅಂತ ನಾವು ಅಂದ್ಕೊತೀವಿ. ಬಟ್ ನಾವು ಅಂದ್ಕೊಂಡಂಗೆ ಅವತ್ತು ಆಗೋದೇ ಇಲ್ಲ. ಆಮೇಲೆ ಹುಡುಗಿ ಬರ್ತಾರೇನೋ, ಹುಡುಗಿ ಜ್ಯೂಸ್ ತರ್ತಾರೇನೋ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಿದ್ದೆ. ಬಟ್ ಬೇರೆ ಯಾರೋ ಜ್ಯೂಸ್ ಕೊಡ್ತಾಯಿದ್ರು. ಯಾಕಂದರೆ ನಾನು ಇನ್ನೂ ಹುಡುಗಿ ನೋಡಿರಲಿಲ್ಲ, ನನಗೆ ಹುಡುಗಿ ನೋಡೋಕೆ ಕ್ಯೂರಿಯಾಸಿಟಿ ಇತ್ತು. ಇನ್ನು ಇಲ್ಲಿ engagement ಗೆ ಅಂತ ಅಂದ್ಬಿಟ್ಟು ಐಟಮ್ಸ್ ಎಲ್ಲ ತೊಗೊಬಂದಿದ್ರಲ್ಲ, ಅದನ್ನೆಲ್ಲ ತಟ್ಟೆಗೆ ಜೋಡಿಸ್ಕೊತಾಯಿದ್ರು. ಅಲ್ಲಿ ದೊಡ್ಡಮ್ಮ ಹೇಳ್ತಾಯಿದ್ರು, ಓ ಮಾನ್ವಿ ಬರೀ ಫೋಟೋ ಶೂಟ್ ಮಾಡ್ತಿದ್ದಾಳೆ ಅಂತ. ಆ ದಿನ ಗಂಡಿನ ಕಡೆಯಿಂದ ಹೋಗಿರ್ತೀವಲ್ಲ, ಅವರು ಐದು ಜನ ಮುತ್ತೈದರು ಅವ್ರ ಮನೇಲಿ ದೀಪ ಹಚ್ಬೇಕಂತೆ. ಸೊ ಅದನ್ನೇ ಮಾಡ್ತಾಯಿದ್ವಿ ನಾನು, ಲತಕ್ಕ ಮತ್ತು ಚಿಕ್ಕಮ್ಮಂಟಿ. ಇನ್ನೂ ಇಬ್ಬರು ಪೂಜೆ ಮಾಡಿದ್ರು, ಬಟ್ ಅವ್ರ ಹೆಸರು ನನಗೆ ಗೊತ್ತಿರಲಿಲ್ಲ. ಹುಡ್ಗನೂ ಪೂಜೆ ಮಾಡಬೇಕು ಅಂತ ಹೇಳಿ ಅವ್ರಿಗೂ ಹೇಳಿ ಅವ್ರ ಹತ್ರನೂ ಪೂಜೆ ಮಾಡಿಸಿದ್ರು. ಪೂಜೆ ಎಲ್ಲ ಆದಮೇಲೆ ಸ್ಟೇಜಿಗೆ ಎಲ್ಲ ಐಟಮ್ಸು ಇಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸು ತಗೊಂಡೋಗಿ ಇಡ್ತಾಯಿದ್ರು. ಅಂದರೆ ಎಲೆ ಅಡಿಕೆ, ಹೂವು, ಹಣ್ಣು, ಬಳೆ, ಸೀರೆ ಎಲ್ಲ ತಗೊಂಡೋಗಿರ್ತಾರಲ್ಲ ಹುಡ್ಗನ ಮನೇಲಿ, ಅದನ್ನು ತಗೊಂಡೋಗಿ ಸ್ಟೇಜ್ ಮೇಲೆ ಇಡ್ತಾಯಿದ್ರು. ಇವರೇ ನೋಡಿ ಹುಡುಗಿ.
ನಂಬೋದೆ ಶಿವನಿಗೆ ಶೋಭನಂಬೋದೆ ನಾವೇನ ಬಲ್ಲೆವೋ ನಾರಾಯಣ ಬಲ್ಲ ಶಿವ ಬಲ್ಲ.
ಶಾಸ್ತ್ರನೂ ಸಹ ಶುರು ಮಾಡಿದ್ರು. ಹುಡುಗಿ ಮೊದಲಿಗೆ ಫಸ್ಟು ಅವ್ರ ಅಪ್ಪನ ಮನೇಲಿ ತಂದಿರ್ತಾರಲ್ಲ ಆ ಸೀರೆನ ಉಟ್ಕೊಂಡಿರ್ತಾರೆ. ಆಮೇಲೆ ಹುಡ್ಗನ ಮನೇಲಿ ತಂದಿರ್ತಾರಲ್ಲ ಆ ಸೀರೆನ ಕೊಟ್ಬಿಟ್ಟು ಬದಲಾಯಿಸ್ಕೊಂಬರಕ್ಕೆ ಹೇಳ್ತಾರೆ. ಇದೇ ಸೀರೆ ನೋಡಿ ಹುಡ್ಗನ ಮನೇಲಿ ತಂದಿದ್ದಂಥ ಸೀರೆ. ಇನ್ನು ಹಾರನೂ ಸಹ ಬದಲಾಯಿಸ್ಕೊತಾ ಇದ್ರು ಹುಡುಗ ಹುಡುಗಿ. ಈ ಥರ ಫಂಕ್ಷನ್ಸ್ಗಳಲ್ಲಿ ಫೋಟೋಗ್ರಾಫರ್ಸ್ನ ಮಿಸ್ ಮಾಡದೆ ಕರೆಸಿರ್ತೀವಿ. ಯಾಕೆ ಗೊತ್ತಾ, ಈ ಬ್ಯೂಟಿಫುಲ್ ಮೆಮೊರಿನ ಕ್ಯಾಪ್ಚರ್ ಮಾಡಲಿ ಅಂತ ಹೇಳ್ಬಿಟ್ಟು. ಬಟ್ ಅವರು ಆಗ ನಿಂತ್ಕೊಳ್ಳಿ, ಈಗ ನಿಂತ್ಕೊಳ್ಳಿ, ಕೈ ಮೇಲಿಡಿ, ಕೈ ಕೆಳಗಿಡಿ, ಕತ್ತ ತಲೆ ತಲೆ ಮೇಲೆತ್ತಿ ತಲೆ ಕೆಳಗೆ ಬಗ್ಸಿ ಅಂತ ಹೇಳ್ಬೇಕಾದ್ರೆ ಅಪ್ಪಾ ಎಷ್ಟು ಕೆಟ್ಟ ಕೋಪ ಬರುತ್ತಲ್ವ. ಯಾಕೆ ಕೋಪ ಬರುತ್ತೆ ಗೊತ್ತಾ? ಖುಷಿಗೆ ಇವತ್ತು ನಮ್ಮದು engagement ಅಂತ ಹೇಳ್ಬಿಟ್ಟು ಆ ಖುಷಿಗೆ ಊಟ ತಿಂಡಿ ಮಾಡಿರಲ್ಲ. ಆವಾಗ ಇನ್ನೇನು ಫಂಕ್ಷನ್ಸ್ ಮುಗಿಯೋ ಟೈಮಲ್ಲಿ ಹೊಟ್ಟೆನೂ ಸಹ ತುಂಬ ಹಸುವಾಗಿರುತ್ತೆ. ಆ ಸಿಟ್ಟನ್ನ ತೆಗೆದು ಫೋಟೋಗ್ರಾಫರ್ಸ್ ಮೇಲೆ ಹಾಕ್ತೀವಿ. ಫೋಟೋಗ್ರಾಫರ್ಸ್ದು ಏನೂ ತಪ್ಪಿರಲ್ಲ, ಯಾಕಂದರೆ ನಮ್ಮದೊಂದು ಬ್ಯೂಟಿಫುಲ್ ಆಲ್ಬಮ್ ರೆಡಿ ಆಗಬೇಕು ಅಂದರೆ ನಾವು ಮೊದಲು ಸರಿಯಾಗಿ ನಿಂತ್ಕೊಬೇಕಲ್ವ. ಸೊ ಅವರು ಅದನ್ನೇ ಹೇಳ್ತಾ ಇರ್ತಾರೆ. ಆಮೇಲೆ ನಾವು ಅಂದ್ಕೊತೀವಿ ಒಂದು ಆಲ್ಬಮ್ಮು ಇಲ್ಲ ಒಂದು ವೀಡಿಯೋನ ರೆಡಿ ಆದಮೇಲೆ ವಾವ್ ಎಷ್ಟು ಚೆನ್ನಾಗಿ ತೆಗ್ದಿದ್ದು ತೆಗ್ದಿದ್ದಾರಲ್ವ ಫೋಟೋಸು ವೀಡಿಯೋಸು ಅಂತ ಹೇಳ್ಬಿಟ್ಟು ನಾವೇ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀವಿ.
ಇನ್ನು ರಿಂಗು ಸಹ ಬದಲಾಯಿಸ್ಕೊಂಡ್ರು. ರಿಂಗೆಲ್ಲ ಬದಲಾಯಿಸ್ಕೊಂಡಾದ್ಮೇಲೆ ಹುಡುಗ ಹುಡುಗಿಗೆ ಸ್ವೀಟ್ ತಿನ್ನಿಸಿ, ಹುಡುಗಿ ಹುಡುಗಂಗೆ ಸ್ವೀಟ್ ತಿನ್ನಿಸಿ, ಇನ್ನು ಇವರು ಹುಡುಗನ ಅಮ್ಮ, ಅಂದರೆ ಅದೇ ನಮ್ಮ ಮನೆಯವ್ರ ದೊಡ್ಡಮ್ಮ ಅಂತ ಹೇಳಿದ್ನಲ್ಲ ಅವರು, ಅವರು ಸಹ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಮುಡ್ಸ್ ಹೂವು ಮುಡ್ಸಿದ್ರು. ಇವರಿಗೆ ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬರು ಮಗ. ಇಬ್ಬರದ್ದು ಹೆಣ್ಮಕ್ಳದ್ದು ಮದುವೆ ಆಗಿದೆ, ಇನ್ನೊಬ್ಬ ಮಗ ಇದ್ದಿದ್ದು ಅವ್ರದ್ದು ಸಹ ಇವಾಗ ಮದುವೆ ಫಿಕ್ಸ್ ಆಗಿ engagement ಆಗ್ತಿರೋದು. ಇವರು ಹುಡುಗನ ಅಕ್ಕ ಜ್ಯೋತಿ ಅಂತ ಹೇಳಿ ಅವ್ರ ಹೆಸರು. ಇನ್ನು ಇವ್ರ ಹೆಸರು ಬಂದು ಚಿಕ್ಕಮ್ಮ ಆಂಟಿ ಅಂತ ಹೇಳ್ಬಿಟ್ಟು ಅವರು ಸಹ ಶಾಸ್ತ್ರ ಮಾಡ್ತಾಯಿದ್ರು. ಅಂದರೆ ಇಂಥ ಫಂಕ್ಷನ್ಗಳಲ್ಲಿ ಐದು ಜನನೋ ಇಲ್ಲ ಒಂಬತ್ತು ಜನನೋ ಶಾಸ್ತ್ರ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಎಲ್ಲ ಶಾಸ್ತ್ರ ಮಾಡ್ತಾಯಿದ್ರು. ಇನ್ನು ಇವರೆಲ್ಲ ತುಂಬ ಅಂದರೆ ತುಂಬಾ ಬೇಗ ಫ್ರೆಂಡ್ಲಿ ಆದರು ನನಗೆ. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ, ನಮ್ಮ ಮದುವೆ ಆಗಿ ಎರಡು ಮೂರು ದಿನಕ್ಕೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಕೆಲವ್ರು ಇರ್ತಾರೆ ಮದುವೆ ಆಗಿ ಆರೇಳು ತಿಂಗಳಾದ್ರೂ ಯಾರೂ ಅಷ್ಟಾಗಿ ಇವ್ರ ಥರ ಯಾರೂ ಮಾತಾಡ್ಸಲ್ಲ ಅಂತ ಅಂದ್ಕೊತೀನಿ. ಎಲ್ಲೋ ಕೆಲವ್ರು ಅಷ್ಟೇ ಬೇಗ ಅಡ್ಜಸ್ಟ್ ಆಗೋದು. ಇನ್ನು ಇವರು ಲತಕ್ಕ, ಇವರು ಅಷ್ಟೇ ನನ್ನ ಜೊತೆ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ನಾವು ಸಿಗೋದೇ ಅಪರೂಪಕ್ಕೆ, ಯಾವಾಗ್ಲೂ ಸಿಗಲ್ಲ ನಾವು, ಸಿಗೋದೇ ಅಪರೂಪಕ್ಕೆ. ಸಿಕ್ಕಾಗ ಮಾತ್ರ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ಯಾವುದೇ ಫಂಕ್ಷನ್ಗಳಲ್ಲಿ Family ಫೋಟೋ ತೆಗೆಸ್ಕೊಳ್ದೆ ಆ ಫಂಕ್ಷನ್ ಎಂಡಾಗಲ್ಲ. ಸೊ ಇದು Family ಫೋಟೋ ಟೈಮ್. ಇನ್ನು ಅವ್ರು ಬಂದು ಹುಡುಗನಪ್ಪ, ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ ತುಂಬಾ ಇದೆ. ಅವರು ಈಗ ಯಾವುದೋ ಒಂದು ಫಂಕ್ಷನ್ಗಳಲ್ಲಿ ಅವ್ರ ಮನೇಲಿ ಕೆಲಸ ಮಾಡೋಕ್ಕೆ ಜನ ಇಲ್ಲ ಅಂತ ಹೇಳಿದ್ರೆ ಇವರೇ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ನಮ್ಮ ಮೋಕ್ಷಿ ಬರ್ತಡೇ ಆಗಿರ್ಬೋದು, ಇಲ್ಲ ನಮ್ಮ ಬೀಗರೂಟದಲ್ಲಾಗಿರ್ಬೋದು, ಇವರೇ ಮುಂದೆ ನಿಂತ್ಕೊಂಡು ಎಲ್ಲ ಮಾಡಿರೋದು. ಅವತ್ತಂತೂ engagement ತುಂಬಾ ಚೆನ್ನಾಗಿ ನಡೀತು, ಚೆನ್ನಾಗಿ ಮಾಡಿದರು ಹೆಣ್ಣಿನ ಮನೆ ಕಡೆಯವರು. ಇದಕ್ಕೂ ಮುಂಚೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಮನೆ ದೇವ್ರ ದರ್ಶನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಆ ವಿಡಿಯೋದಲ್ಲಿ ಮೋಕ್ಷಿ ಕೆಂಡಕ್ಕೆ ಬಿದ್ದು ಈ ಥರ ಪೆಟ್ಟು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ದೆ. ಅದನ್ನು ನೋಡಿ ಸ್ವಲ್ಪ ಜನ ಅಯ್ಯೋ ಪಾಪ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಇನ್ನು ಸ್ವಲ್ಪ ಜನ, ನಾನು ಇದನ್ನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವ್ರಿಗೆ ಮಾತ್ರ ಹೇಳ್ತಿರೋದು. ಅವ್ರು ಏನಂತ ಹೇಳಿದಾರೆ ಗೊತ್ತಾ, ಓ ಮಗನ ಬಿಟ್ಬಿಟ್ಟು ಇವಳು ಹಾಯ್ ಬಾಯ್ ಅಂತ ಹೇಳಿ ವಿಡಿಯೋ ಮಾಡ್ತಿದ್ಲೇನೋ, ಮಗನ ಕಡೆ ಗಮನ ಕೊಟ್ಟಿಲ್ಲ, ಅದಕ್ಕೆ ಅವ್ನು ಹೋಗಿ ಬಿದ್ದ ಥರ ಏಟ್ ಮಾಡ್ಕೊಂಡಿದ್ದಾನೆ ಅಂತ ಮಾತಾಡಿದ್ದೀರಾ. ಅಲ್ಲ, ಆ ಥರ ಮಾತಾಡೋಕ್ಕೆ ನಿಮಗೆ ಹೇಗಾದರೂ ಮನಸ್ಸು ಬರುತ್ತೆ? ಒಂದು ಮಗುನ ಬಿಟ್ಬಿಟ್ಟು ನಾನು ಹಾಯ್ ಬಾಯ್ ಅಂತ ವೀಡಿಯೋ ಮಾಡೋಕ್ಕೆ ಹೋಗ್ತೀನಾ ಹೇಳಿ, ನೀವೇ ಹೇಳಿ. ನಾನು ಆ ಥರ ಯಾರಾದರೂ ಅಮ್ಮಂದಿರು ಹೋಗ್ತಾರಾ? ಫಸ್ಟು ನಮಗೆ ಮಗ, ಗಂಡ, Family ಆಯಿತಾ, ಆಮೇಲೆ ಏನಂದರು ಈ ಸೋಷಿಯಲ್ ಮೀಡಿಯಾ, ಯೂಟ್ಯೂಬು ಅದು ಇದು ಆಮೇಲೆ, ಓಕೆನಾ? ನಾವೆಲ್ಲಾನು ಬಿಟ್ಬಿಟ್ಟು ವೀಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳಲ್ಲ. ನಾನು ನನಗೆ ಮಗ ಬೇಕು ಅಂತ ಹೇಳ್ಬಿಟ್ಟು ಯಾವ್ಯಾವ ದೇವಸ್ಥಾನಕ್ಕೆ ಹರಕೆ ಕಟ್ಕೊಂಡಿದ್ದೀನಿ, ಎಷ್ಟೆಲ್ಲ ಪೂಜೆ ಮಾಡಿದ್ದೀವಿ ಅಂತ ಅನ್ನೋದು ನಮಗೆ ಮಾತ್ರ ಗೊತ್ತು. ಇದೇನು ಗೊತ್ತಿಲ್ಲದೆ ಬಾಯಿ ಇದೆ ಅಂತ ಹೇಳ್ಬಿಟ್ಟು ಬಾಯಿ ಬಂದಂಗೆಲ್ಲ ಮಾತಾಡಬೇಡಿ ಆಯಿತಾ.
ಒಂದಂಗೆ.
ಇನ್ನು ಅವ್ರ ಅಪ್ಪನೂ ಸಹ ಕೇಳ್ತೀರಂತೆ ಗಮನ, ಮಗನ ಮೇಲೆ ಗಮನ ಹರಿಸು ಅಂತ. ನಮ್ಮ ಮಕ್ಳ ಮೇಲೆ ನಾವು ಗಮನ ಹರಿಸ್ದೆ ನೀವು ಗಮನ ಹರ್ಸೋಕೆ ಬರ್ತೀರಾ ಹೇಳಿ? ನೀವು ಬರ್ತೀರಾ? ಅವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದಿನಾನು ಅಷ್ಟೇ, ಎತ್ಕೊಂಡೇ ಇದ್ದರು, ದೇವಸ್ಥಾನದ ಪೂರ್ತಿ ಎತ್ಕೊಂಡೇ ಇದ್ದರು ಪೂಜೆ ಮುಗಿಯೋವರೆಗೂ. ಕೆಳಗಡೆ ಬಿಡು ಆಟಾಡ್ಕೊತಾನೆ ಅಂತ ಹೇಳಿದ್ರು ಅವ್ರು ಕೆಳಗಡೆ ಬಿಡಲಿಲ್ಲ, ಜನ ಜಾಸ್ತಿ ಇದ್ದಾರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಎತ್ಕೊಂಡೇ ಇದ್ದರು.
ಆಡೋ ಮಕ್ಕಳು ಏಳು ಬೀಳದೆ ಏಳದೆ ಇರ್ತಾರಾ? ಓ, ಹಾಗಾದರೆ ನಿಮ್ಮನೆ ಮಕ್ಕಳನ್ನ ನೀವು ಸೊಂಟ ಕಟ್ಕೊಂಡೇ ಓಡಾಡ್ತೀರಾ ಅನಿಸುತ್ತೆ ಮೇ ಬಿ. ಕೆಳಗಡೆ ಬಿಡ್ದೇ, ಅವರು ಬೀಳೋಕೆನೆ ಬಿಡ್ದೇ ಸೊಂಟ ಕಟ್ಕೊಂಡು ಓಡಾಡ್ಬೋದೇನೋ ನೀವು, ಅಲ್ವಾ? ಏನಂತ ಮಾತಾಡ್ತೀರಾ? ಮಾತಾಡಬೇಕಾದ್ರೆ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾತಾಡಿ. ಅದನ್ನು ಬಿಟ್ಬಿಟ್ಟು ಏನೋ ಬಾಯಿ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಮಾತಾಡೋದಲ್ಲ. ಇಂಥ ಜನಗಳಿಗೆ ನಾವು ಎಷ್ಟು ಹೇಳಿದರೂ ಅಷ್ಟೇ, ಅವರಂತೂ ಬುದ್ಧಿ ಕಲಿಯಲ್ಲ. ಅದೇನೋ ಹೇಳ್ತಾರಲ್ಲ, ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತ, ಆ ಥರ ಕ್ಯಾಟಗರಿಯವರು ಸ್ವಲ್ಪ ಜನ. ಅದೇನೋ ಇನ್ನೊಬ್ಬರು ಮನೆ ವಿಷಯನ ಮಾತಾಡಲಿಲ್ಲ ಅಂತ ಅಂದರೆ ಅವ್ರಿಗೆ ತಿಂದಿದ್ದ ಅನ್ನ ಜೀರ್ಣ ಆಗಲ್ಲ ಅನಿಸುತ್ತೆ. ಮಾತಾಡ್ಕೊತಾ ಇರಿ. ನಿಮ್ಮಿಂದ ಮಾತಾಡೋದು ಬಿಟ್ಟು ಇನ್ನೇನು ಬೇರೆ ಏನು ಮಾಡೋಕ್ಕಾಗಲ್ಲ. ಅದೇನೋ ಕೈಲಾಗ್ದಿದ್ದವನು ಮೈ ಪರ್ಚ್ಕೊಂಡ ಅಂತ ಹೇಳ್ತಾರಲ್ಲ, ಆ ಥರ. ನಾನು ಅಟ್ಲೀಸ್ಟ್ ಈ ಫೀಲ್ಡಲ್ಲಿ ಬೆಳಿಬೇಕು ಅಂತ ಈ ಫೀಲ್ಡಿಗೆ ಎಂಟ್ರಿನಾರು ಆಗಿದ್ದೀನಿ. ನಿಮ್ಮಿಂದ ಸಾಧ್ಯನಾ ಹೇಳಿ? ಸಾಧ್ಯನಾ? ಹೋಗಿ ಸರಿ ಆಯಿತು, ನೀವೇ ಇದನ್ನು ಮಾಡಿ ತೋರಿಸಿ, ಆವಾಗ ಒಪ್ಕೊತೀನಿ. ಏನೂ ಹೇಳೋಕ್ಕಾಗಲ್ಲ ನಿಮ್ಮಂಥ ಜನಗಳಿಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you all.